ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಹೊಸ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ ಸಾಬುದಾನಿ ವಡ, ಸಬ್ಬಕ್ಕಿ ಅಂತಲೇ ಕರೀತಾರೆ ನಮ್ಮ ಕಡೆ ಸಾಬುದಾನಿ ಅಂತೀವಿ ರೀ. ಆ sabbakki vadeನ ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬರೀ ನೋಡ್ತಿರ್ಬೋದು ನೀವು ಏನು ಸಖತ್ತಾಗಿ ಕಲರ್ಫುಲ್ಲಾಗಿ ಬಂದವು. ಬರೀ ಈ sabbakki vadeನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದು ಮರಿಬ್ಯಾಡ್ರಿ. ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿರಿ. ಬರೀ ಈಗ ಈ ಸೂಪರಾಗಿರೋಂಥ ಟೇಸ್ಟಿಯಾಗಿರೋಂಥ ಸಬ್ಬಕ್ಕಿ ವಡೆನ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ. ಇದಕ್ಕೆ ಏನೇನೆಲ್ಲ ಬೇಕು ಅಂತೇಳಿ ಫಸ್ಟಿಗೆ ತೋರಿಸ್ತೀನಿ. ಈಗ ನೀವು ನೋಡ್ತಿರ್ಬೋದು, ಫಸ್ಟಿಗೆ ಶೇಂಗಾ ಕಾಳನ್ನ ಹುರ್ಕೊಂಡು ಈಗ ತರ್ತರಿ ಅಂತಾರಲ್ರಿ, ಹಂಗತೆ ರುಬ್ಬಿಟ್ಕೋಬೇಕು. ಆಮೇಲೆ ನೆನೆಸಿರೋಂಥ ಸಬ್ಬಕ್ಕಿ ಸಬ್ಬಕ್ಕಿ ಬೇಕು. ಈಗ ನೀವು ನಾಲ್ಕೈದು ಗಂಟೆ ನೆನೆಸಿದ್ರೆ ಸಾಕು, ಆರಾಮಾಗಿ ನೆಂದಿರ್ತೈತಿ ವಡೆ ಮಾಡೋಷ್ಟು. ಹಿಂಗೆ ಹೆಚ್ಚಿಗಿದ ನೋಡಿರಿ, ಪೂರ್ತಿ ಹಿಂಗತೆ ಅಗಲ ಆಗ್ಬೇಕು. ಅಷ್ಟಿದ್ರೆ ಪರ್ಫೆಕ್ಟಾಗಿ ನೆಂದೈತೆ ಅಂತ ಅರ್ಥ. ನೀರಿನ ಅಂಶ ಅನ್ನೋದು ಒಂದು ಇರಬಾರ್ದು. ಈಗ ನೋಡ್ತಿರ್ಬೋದು ಉದುರು ಉದುರಾಗಿ ಹೆಂಗದವು, ನೆಂದವು ಅಂತ ಅನ್ನಿಸ್ತಾನೆ ಇಲ್ಲ. ಪ್ಲೇನ್ ಸಬ್ಬಕ್ಕಿ ಇದ್ದಂಗೆ ಕಾಣಕತ್ತೇವು, ಹಂಗಿರ್ಬೇಕು. ಅದ್ರ ಜೊತೆಗೆ ಕುದಿಸಿರುವಂಥ ಆಲೂಗಡ್ಡೆ ಬೇಕು. ನಾನು ಇಲ್ಲಿ ನಾ ತೊಗೊಂಡಿರೋ ಸಾಬುದಾನಿಗೆ ಅದ್ರ ಕ್ವಾಂಟಿಟಿ ತಕ್ಕಂಗೆ ನಾನು ಮೂರು ಆಲೂಗಡ್ಡೆ ತೊಗೊಂಡೀನಿ ರೀ. ಸ್ವಲ್ಪ ಕರಿಬೇವನ್ನ ಚೂಟಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ. ಇದನ್ನು ಹಾಕೋದ್ರಿಂದ ಟೇಸ್ಟ್, ಏನು ಶೇಂಗಾ ಪೌಡ್ರ್ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ sabbakki vade. ಇದು ಏನು ಎಲ್ಲ ರೆಸಿ ಈ ರೆಸಿಪಿಗೆ ಏನು ಹಾಕ್ತಿದ್ವಲ್ಲ ಎಲ್ಲ ಪದಾರ್ಥಗಳು, ಅದನ್ನಿಷ್ಟೂ ಯಾಕಂದ್ರೆ ಒಂದು ಹನಿ ನೀರು ಹಾಕದೆ ಮಿಕ್ಸ್ ಮಾಡ್ತೀವಿ ನಾವು ಈ ಇದ್ರದ್ದು ವಡೆ ಬ್ಯಾಟರ್ನ. ಹಾಗಾಗಿ ಈ ಆಲೂಗಡ್ಡೆ ಮತ್ತು ಶೇಂಗಾ ಪೌಡ್ರು ಮೇಯ್ನಾಗಿ ಬೇಕಾಗುತ್ತೆ. ಅದ್ರ ಜೊತೆಗೆ ಹಸಿಮೆಣ್ಸಿಕಾಯಿ, ಆಮೇಲೆ ಒಂದು ನಿಂಬೆಹಣ್ಣು ಹೆಚ್ಚಿಟ್ಕೊಂಡಿನಿ, ನಿಂಬೆ ರಸ ಬೇಕಾಗುತ್ತೆ. ಹಾಗಾಗಿ ಈಗ ಇದನ್ನು ಸಬ್ಬಕ್ಕಿ ಜೊತೆಗೆ ಪ್ರತಿಯೊಂದನ್ನು ಒಂದೊಂದೇ ಒಂದೊಂದೇ ಹಾಕಿ ಈ ಥರ ನಾನು ವಿಡಿಯೋದಲ್ಲಿ ತೋರ್ಸಾಕತ್ತೇನೆ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನನ್ನ ಕೈ ನೋವು ಆಗಿದ್ದಕ್ಕೆ ಹಾಗಾಗಿ ಯಜಮಾನ್ರಿಗೆ ಹಚ್ಚಿದ್ದೀನಿ ಈ ಕೆಲಸನ. ನೀಟಾಗಿ ಮಿಕ್ಸ್ ಮಾಡಬೇಕು. ಫಸ್ಟಿಗೆ ಆಲೂಗಡ್ಡೆ ಹಾಕ್ಕೊಂಡು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಕವರ್ ಆಗ್ಬೇಕು, ಅದ್ರ ಜೊತೆಗೆ ಅದು ಮೆತ್ತಗಾಗಬೇಕು ಆಲೂಗಡ್ಡೆ ಎಲ್ಲ. ಆ ಥರ ಕೈಲೇ ಕಿವುಚಿ ಮಿಕ್ಸ್ ಮಾಡಿರಿ. ದಯವಿಟ್ಟು ಕ್ಷಮಿಸಿ, ಬ್ಯಾಕ್ಗ್ರೌಂಡ್ ವಾಯ್ಸ್ ಒಳಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ನಾಯಿ ಬೊಗಳೋದು ಅದೆಲ್ಲ. ಈಗ ನೋಡ್ತಿರ್ಬೋದು, ಅದಕ್ಕೆ ಹಸಿಮೆಣ್ಸಿಕಾಯಿ, ಆಮೇಲೆ ಸಣ್ಣ ಕತ್ತರಿಸಿದ ಕೊತ್ತಂಬರಿ, ಕರಿಬೇವು, ಆಮೇಲೆ ನಿಂಬೆ ರಸನ ಹಾಕ್ಕೊಂಡು ಇದನ್ನ ಇನ್ನೊಂದು ಸರಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಕಲಸ್ಕೋಬೇಕ್ರಿ. ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀವಿ, ಹಾಗಾಗಿ ಖಾರ ಪುಡಿನ ಹಾಕೋ ಅವಶ್ಯಕತೆ ಏನಿಲ್ಲ. ಇಲ್ಲ ನಾವು ಹಸಿಮೆಣ್ಸಿನ್ಕಾಯಿ ಬೇಡ ಮಕ್ಕಳು ತಿಂತಾರೆ ಅನ್ನೋಗಿದ್ರೆ ಖಾರ ಪುಡಿ ಹಾಕೋಬೋದು, ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಈ ಥರ ಪ್ರತಿಯೊಂದನ್ನು ಕರೆಕ್ಟಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಆಯಿತು ಸ್ನೇಹಿತರೆ, ಇದು ರೆಡಿ ಆಯಿತು ವಡೆ ಮಾಡೋದಕ್ಕೆ. ಇದನ್ನೇನು ನೆನೆಸಿರೋ ಅವಶ್ಯಕತೆ ಏನಿಲ್ಲ. ಈಗ ಈ ಥರ ಮಿಕ್ಸ್ ಮಾಡಿಬಿಟ್ಲೆ ಡೈರೆಕ್ಟಾಗಿ ಆಗ ಮಾಡ್ಕೋಬೋದು ಈಸಿಯಾಗಿ. ಸಬ್ಬಕ್ಕಿ ಒಂದು ನೆಂದಿದ್ರೆ ಆಯಿತು, ಒಂದು ಐದು ನಿಮಿಷದಲ್ಲಿ ಆರಾಮಾಗಿ ಸಂಜೆ ಟೀ ಟೈಮಿಗೆ ಸ್ನ್ಯಾಕ್ಸಾಗಿ ಮಾಡ್ಕೊ ತಿನ್ಬೋದು. ಟೇಸ್ಟ್ ಆಗಿರುತ್ತೆ. ಆಮೇಲೆ ಸಬ್ಬಕ್ಕಿ ಭಾಳ ಹೆಲ್ದಿ ಅಲ್ರಿ, ಸಬ್ಬಕ್ಕಿ ಏನು ಉಪ್ಪಿಟ್ಟು, ಕಿಚಡಿ, ಪಾಯಸ ಈ ಥರ ಎಲ್ಲ ಮಾಡ್ತೀವಿ. ಅದ್ರ ಜೊತೆಗೆ ವಡಾನು ಒಂದು ಸರಿ ಮಾಡಿ ನೋಡಿರಿ, ಸಖತ್ ಸಖತ್ ಇರ್ತೈತಿ. ನಮ್ಮ ಮನೆಯಲ್ಲಿ ಇದೊಂದು one of the most favourite recipe ಇದು. ವಡೆಯೊಳಗೆ ಎಲ್ಲ ಥರ ವಡೆದೊಳಗೆ ಈ ವಡೆ ಭಾಳ ಇಷ್ಟಪಡ್ತಾರೆ. ಆ ಟೇಸ್ಟ್ ಮತ್ತು ಹಂಗೆ ಇರ್ತೈತೆ ರೀ ಡಿಫ್ರೆಂಟಾಗಿ. ಈಗ ಬರ್ರಿ ಇದನ್ನ ಮಾಡೋದು ಹೆಂಗಂತ ತೋರಿಸ್ತೀನಿ. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಎಣ್ಣೆ ಕಾಯಕಟ್ಟೀನಿ ಒಂದು ಅಗಲಾದ ಬಾಣಲೆ ಒಳಗೆ. ಎಣ್ಣೆ ಕಾದ್ಮೇಲೆ ಇದನ್ನು ಏನಿಲ್ಲ, ಬೇರೆ ಏನೂ ವಸ್ತುಗಳು ಬೇಕಾಗಲ್ಲ ಇದನ್ನು ವಡೆ ತಟ್ಟಕ್ಕೆ. ಆ ಕೈಯಲ್ಲೇ ಒಂದು ಅಂಗೈ ಒಳಗೆ ಸ್ವಲ್ಪ ಎಣ್ಣೆ ಸವರಿ ಈ ಥರ ನಾ ವಿಡಿಯೋದಲ್ಲಿ ತೋರ್ಸಾಕತ್ನಲ್ಲ ರೀ, ಆ ಥರ ತಟ್ಟಿ ತಟ್ಟಿ ನೀಟಾಗಿ ರೌಂಡ್ ಶೇಪ್ ಬರೋಂಗೆ ಈ ಥರ ನೋಡಿರಿ, ಸೈಡ್ ಎಲ್ಲೂ ಬಿಟ್ಕೊಳ್ದೇ ಇರೋಂಗೆ ನೀಟಾಗಿ ತಟ್ಟಿ ತಟ್ಟಿ ಈ ಥರ ಎಣ್ಣೆ ಒಳಗೆ ನಿಧಾನವಾಗಿ ಬಿಟ್ಬಿಡೋದ್ರಷ್ಟೆ. ಆಮೇಲೆ ಏನಂದ್ರೆ ಇದನ್ನು ಬೇಯಿಸುವಾಗ ಹೈ ಫ್ಲೇಮ್ ಯಾವತ್ತೂ ಇಡೋಕೆ ಹೋಗ್ಬೇಡ್ರಿ. ಸ್ಲೋ ಲೋ ಫ್ಲೇಮಿಂದ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ. ಯಾಕಂದ್ರೆ ಸಬ್ಬಕ್ಕಿ ಕರೆಕ್ಟಾಗಿ ಬೆಂದಬೇಕು. ನೀವೇನಾದರೂ ಜೋರು ಉರಿ ಒಳಗೆ ಏನಾರು ಬೇಯಿಸ್ಬಿಟ್ರೆ ಒಳಗಡೆ ಹಸಿ ಹಸಿ ಹಾಗೆ ಇರತ್ತೆ, ಮೇಲೆ ಅಷ್ಟೇ ಕ್ರಿಸ್ಪಿ ಬಂದಿರ್ತೈತಿ. ಹಾಗಾಗಿ ಆ ಮೀಡಿಯಮ್ ಉರಿ ಒಳಗೆ ಇದನ್ನು ಫ್ರೈ ಮಾಡ್ಕೊರಿ, ಡೀಪ್ ಫ್ರೈ ಮಾಡ್ಕೊರಿ. ಆಮೇಲೆ ಕಲರ್ ಪೂರ್ತಿ ಒಂದು ಸೈಡ್ ಕಲರ್ ಚೇಂಜ್ ಆಗೋವರೆಗೂ ಏನು ಟಚ್ ಮಾಡೋಕೆ ಹೋಗ್ಬೇಡ್ರಿ. ನೀಟಾಗಿ ಕಲರ್ ಚೇಂಜ್ ಆದಮೇಲೆ ಮತ್ತೊಂದು ಸ ಟರ್ನ್ ಮಾಡಿಕೊಂಡು ಆ ಕಡೆನ ಫ್ರೈ ಮಾಡ್ಕೊರಿ. ಕಲರ್ ಫ ಡಾರ್ಕ್ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಿದ್ರೆ ಒಳಗಡೆ ನೀಟಾಗಿ ಸಾಫ್ಟಾಗಿ ಇರ್ತೈತಿ, ಹೊರಗಡೆ ಕ್ರಿಸ್ಪಿಯಾಗಿ ಕುರು ಕುರು ಅನ್ನಂಗಿರುತ್ತೆ. ವಡೆ ಅಷ್ಟು ಚೆನ್ನಾಗಿ ಬರ್ತೈತಿ. ನೋಡ್ತಿರ್ಬೋದು ನೀವು, ನಾನು ತೋರ್ಸಾಕತ್ತೀನಿ. ಈ ಥರ ಆಗೋವ್ರಿಗೆ, ಕಲರ್ ಚೇಂಜ್ ಆಗೋವ್ರಿಗೆ ಅದನ್ನು ಬೇಯಿಸ್ಕೋಬೇಕ್ರಿ ಮೀಡಿಯಮ್ ಉರಿ ಒಳಗೆ. ಈಗ ನಾನು ನಿಮ್ಗೆ ಅಲ್ಲ ಕರ್ಕೋಬೇಕು, ಫ್ರೈ ಮಾಡಬೇಕು. ಈಗ ಇನ್ನೊಂದು ನಾಲ್ಕು ಹಾಕಿ ತೋರ್ಸಾಕತ್ತೀನಿ ನಿಮ್ಗೆ. ಸೇಮ್ ಈಸಿಯಾಗಿ ಏನೊಂದು ಸೇವರ್ ಅಂತಾರಲ್ಲ ರೀ, ಸಾಸೋದು, ಅದನ್ನು ಹೆಲ್ಪ್ ತೊಗೊಂಡು ಮಾಡೋಂಥದ್ದಲ್ಲ. ತೂತು ವಡೆ ಆದ್ರೆ ಹಂಗೆ ಮಾಡ್ಬೋದು. ಇದು ಜಸ್ಟ್ ಕೈಯಲ್ಲಿ ತಟ್ಟಿ ಬಿಡೋದು. ಒಂದು ಸರಿ ನೀವು ಟ್ರೈ ಮಾಡಿರಿ. ಆಮೇಲೆ ಇದ್ರ ಜೊತೆಗೆ ಚಟ್ನಿ ಆದರೂ ಹೊಂದುತ್ತೆ, ಇಲ್ಲಾಂದ್ರೆ ಟೊಮೆಟೊ ಕೆಚಪ್ಪು ಅದರಿಂದ ಅದ್ರ ಜೊತೆಗೆ ಸರ್ವ್ ಮಾಡಿಕೊಂಡು ತಿನ್ಬೋದು, ಸಖತ್ತಾಗಿರ್ತೈತೆ. ನಿಜವಾಗಿ ಟೊಮೆಟೊ ಸಾಸ್ ಜೊತೆಗೆ ಭಾಳ ಟೇಸ್ಟ್ ಇರ್ತೈತೆ ರೀ. ಒಂದು ಸರಿನ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ನೋಡ್ತಿರ್ಬೋದು ನೀವು. ಮತ್ತು ನಾನು ಇನ್ನೊಂದು ಸರಿ ಹಾಕಿ ತೆಗೆದೆ, ಎಷ್ಟು ಚೆನ್ನಾಗಿ ಬಂದವು. ಅತಿ ದಪ್ಪ ತಟ್ಕೊಬೇಡ್ರಿ, ಯಾಕಂದ್ರೆ ಬೇ ಫ್ರೈ ಆಗಕ್ಕೆ ಟೈಮ್ ತೊಗೊಳ್ತೈತಿ. ಮೀಡಿಯಮ್ ಈ ಕಡೆ ಪೂರ್ತಿ ತೆಳ್ಳ ಅಲ್ಲ, ಪೂರ್ತಿ ದಪ್ಪ ಅಲ್ಲ, ಮೀಡಿಯಮ್ ಆಗಿ ಒಂದು ಸೈಜಿಗೆ ಉಂಡೆ ಮಾಡಿ ಇಟ್ಕೊಂಬಿಡ್ರಿ ಎಲ್ಲನ. ಅಂದ್ರೆ ಈವನ್ ಆಗಿ ಬರ್ತವೆ ಪ್ರತಿಯೊಂದನ್ನು. ಆ ಥರ ಮಾಡಿ ತಟ್ಟಿ ತಟ್ಟಿ ಇಟ್ಕೊಂಡು ಡೈರೆಕ್ಟಾಗಿ ಒಂದೇ ಸರಿಗೆ ಕರ್ಕೊಬೋದು. ಈ ಕಡೆ ಎಣ್ಣೆನೂ ವೇಸ್ಟ್ ಆಗೋಲ್ಲ, ಗ್ಯಾಸ್ನೂ ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಈ ಥರ ಒಂದು ಸರಿ ಇವೆಲ್ಲ ಟಿಪ್ಸ್ ಫಾಲೋ ಮಾಡ್ಕೊಂಡು ಮಾಡಿರಿ, ಚೆನ್ನಾಗಿ ಬರ್ತೈತಿ.
ಇಲ್ಲಿ ನೋಡ್ರಿ, ಈ ಥರ ಕಲರ್ ಫುಲ್ಲಾಗಿ ಈ ಥರ ಗೋಲ್ಡನ್ ಕಲರ್ ಬರೋವರೆಗಿನ ಫ್ರೈ ಮಾಡಬೇಕು. ನೋಡ್ತಿರ್ಬೋದು ಏನು ಸಖತ್ತಾಗಿ ಕಾಣಕತ್ತೀವಿ ಅಂತೇಳಿ. ನೋಡಿರಿ, ಫೈನಲಾಗಿ ಎಲ್ಲನೂ ಕಂಪ್ಲೀಟ್ ಆಯಿತು ಮಾಡೋದು. ನಾ ತೊಗೊಂಡಿರೋಂಥ ಒಂದು ಕಪ್ಪು ಸಬ್ಬಕ್ಕಿ ಒಳಗೆ ಇಷ್ಟೊಂದು ವಡೆ ಮಾಡಿ ನಾನು, ಮೀಡಿಯಮ್ ಸೈಜಿನು. ಎಷ್ಟು ಚೆನ್ನಾಗಿ ಬಂದ ಗೊತ್ತ್ರಿ, ಹೊರಗಡೆ ಕ್ರಿಸ್ಪಿಯಾಗಿ ಸೌಂಡ್ ನೋಡ್ರಿ, ಹಿಂಗೆ ಕೆರೆದ್ರೆ ಹೆಂಗೆ ಬರುತ್ತೆ ಅಷ್ಟು ಕ್ರಿಸ್ಪಿಯಾಗಿ ಅವು. ಒಳಗಡೆ ಮಾತ್ರ ಸಾಫ್ಟಾಗಿ ಆಲೂಗಡ್ಡೆ ಮೇಲೆ ಸಬ್ಬಕ್ಕಿ ನೀಟಾಗಿ ಬೆಂದೈತಿ, ಸಖತ್ತಾಗಿತ್ತು ಬಾಯಿಗೆ.
ನೋಡಿರಿ, ಅಷ್ಟು ಟೇಸ್ಟಾಗಿ ಬಂದಿದ್ದು. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.